ಕಲಬುರಗಿಯಲ್ಲಿ ಯುವತಿಯರನ್ನು ಬಳಸಿಕೊಂಡು ಉದ್ಯಮಿಗಳಿಗೆ, ಅಧಿಕಾರಿಗಳಿಗೆ ಹನಿ ಟ್ರ್ಯಾಪ್ ಮಾಡಿ ಹಣ ವಸೂಲಿ ಮಾಡುತ್ತಿದ್ದ ಆರೋಪದಲ್ಲಿ ದಲಿತ ಸೇನೆ ಮುಖಂಡ ರಾಜು ಲೇಂಗಟಿ ಹಾಗೂ ಪ್ರಕರಣದ A1 ಆರೋಪಿ ಪ್ರಭು ಹಿರೇಮಠನನ್ನು ಪೊಲೀಸರು ಬಂಧಿಸಿದ್ದಾರೆ. ದಲಿತ ಸೇನೆ ಮುಖಂಡರ ವಿರುದ್ಧ ಮುಂಬೈ ಮೂಲದ ಯುವತಿ ಹಾಗೂ ಸ್ಥಳೀಯ ಮಹಿಳೆ ಸೇರಿ ಮೂವರು ಯುವತಿಯರನ್ನು ಅತ್ಯಾಚಾರ ಮತ್ತು ಬ್ಲ್ಯಾಕ್ ಮೇಲ್ ಮಾಡಿ ಬಳಕೆ ಮಾಡಿಕೊಂಡಿದ್ದಾರೆ ಎಂದು ಸುದ್ದಿಗೋಷ್ಠಿ ನಡೆಸಿ ಆರೋಪ ಮಾಡಿದ್ದಾರೆ. ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡ ಪೊಲೀಸ್ ಇಲಾಖೆ ಆರೋಪಿಗಳನ್ನು ಬಂಧಿಸಿ ವಿಚಾರಣೆ ನಡೆಸುತ್ತಿದ್ದಾರೆ.
ನಾನ್ರಿ ನಂದು ನನ್ ಗಂಡಂದು ಸ್ವಲ್ಪ ಜಗಳ ಆಗಿತ್ರಿ. ಆ ಟೈಮಿಗೆ ನಾನ್ ಏನ್ ಮಾಡಿದೆ, ಕೋರ್ಟಿಗೆ ಹೋಗಿದ್ದೆ ರೀ. ಕೋರ್ಟಿಗೆ ಹೋದಾಗೆಲ್ಲ ರೀ ಪರ್ಬು ಅಂಬೋರ್ ಬಂದ್ ಕೇಸಿಂದು ಏನಾಗ್ಯದ ಅಂತ ಕೇಳ್ತಾರ ನನ್ಗ್ರಿ. ನನ್ ಗಂಡಂದ್ರಿ ಹಿಂಗ್ ನನ್ಗೆ ಏನು ಕೊಡ್ಸಲ್ಲ ಹೋಗ್ಯಾರ್ರಿ, 3 ವರ್ಷ ಆಯ್ತ್ ನಾನು ಅದ್ರ ಪರವಾಗಿ ನಾನ್ ತಿರ್ಗ್ಯಾಡ್ಲತ್ತೀನಿ ಅಂತ ನಾ ಅಂದಾಗ್ಲ ರೀ, ಆಯ್ತ್ ಹಳಮಂತ್ ಎಳಸಂಗಿ ಬಲ್ ಹೋಗಂ ಬರ್ರಿ, ನಿಮ್ಗ್ ನ್ಯಾಯ ಸಿಗ್ತದ ಅಂತ ನನ್ ಕರ್ಕೊಂಡ್ ಹೋಗಿರ್ತಾರ ಅವ್ರ ಬಲ್ಲಿ. ಕರ್ಕೊಂಡ್ ಹೋಗ್ ಕೇಸಿಂದ ನಂದು ಎಲ್ಲಾ ನನ್ ಗಂಡನ ಮನೆಗೆ ನಾನ್ ಹೇಳ್ಕೊಂಡಿರ್ತೀನಿ ಆ ಟೈಮಿಗೆ ರೀ. ಅವ್ರ ಏನ್ ಮಾಡ್ತಾರ್ರಿ, ಒಬ್ಬ ಪೊಲೀಸ್ ಕರ್ಕೊಂಡ್ ಕೇಸಿಂದಲ್ಲ ರೀ, ಅವ್ರಿಗೆ ಬ್ಲಾಕ್ ಮೇಲ್ ಮಾಡಂತಿಲ್ಲ ರೀ. ಅವ್ರ ಬಲ್ ಅವ್ನಿಗ್ ಲಾಡ್ಜಿಗೆ ಕರ್ಕೊಂಡ್ ಹೋಗು, ನಿನ್ ಪರವಾಗಿ ಮಾತಾಡ್ ಕೇಸಿಂದು ನಿಮ್ ಅವನ್ ನಿನ್ ಕಡೆಗೆ ಆಗ್ಬೇಕಂಬಂಗ್ ಮಾತ್ ಅವ ಹಿಂಗ್ ಒತ್ತಾಯದಿಂದ ನನಗ್ ಹೇಳಿರ್ತಾರ ಅವ್ರಿ. ಸರ್, ನನ್ ಗಂಡನ್ ಕಡೆ ನ್ಯಾಯ ಬೇಕಂತ ನಾನ್ ಬಂದ್ರ ನೀವು ಆ ತರ ಮಾತಾಡ್ತಂದ್ರ ನಾವ್ ನೀವ್ ಹೇಳಿದ್ ನಾವ್ ಹೆಂಗ್ ನಂಬ್ಬೇಕಂತ ನಾವ್ ಅಂದ್ರ ಬಿ ಅವ್ರ ಕೇಳಲ್ಲೇ ನಮ್ ಮಾತ್ ಅವ್ರಿ. ಅಂದ್ರ ಬಿ ಅವ್ರಲ್ಲ ನೀ ಹೇಳಿಲ್ಲ ಅಂತಂದ್ರ ನನ್ ಗಂಡನ್ ಮನ್ಯಾಗ ನಾವ್ ಇಲ್ಲ ರೀ, ಆ ಪೊಲೀಸಿನ ಜೊತೆ ಮಾತಾಡಿದಲ್ಲ ರೀ ಎಲ್ಲಾ ಹೇಳ್ತಾರಂತ್ರಿ. ಅಂದ್ರಿ ನನ್ ಗಂಡನ್ ಬೇಕಂದ್ ನ್ಯಾಯ ಕೇಳಕ್ ಬಂದಾಗ್ರಿ ಅವ್ರ ನನಗೆ ಬ್ಲಾಕ್ ಮೇಲ್ ಮಾಡ್ತಾರಂದ್ರ ಪೊಲೀಸಿಗೆ ಇಟ್ಕೊಂಡ್ರಿ ನೀ ಮಾತಾಡಿಲ್ಲ ಅಂತಂದ್ರ ನಿಂಗ್ ಮರ್ಡರ್ ಮಾಡ್ತೀನಿ, ಹಂಗ್ ಮಾಡ್ತೀನಿ, ನಿಂಗ್ ಎಲ್ ಹೋಯ್ತಿ ಹೋಗ್, ನೀ ನಿನ್ ಮಕ್ಳಿಗೆ ಹಂಗ ಇದು ಮಾಡ್ತೀನಂತ್ರಿ.
ಅವ್ರ ಮಾತು ಕೇಳಿ ನೀವು ಪೊಲೀಸಿಗೆ ಏನೇನ್ ಮಾಡಿದ್ರ, ಯಾವ ರೀತಿ?
ಸರ್ ರೀ, ಅವ್ರಿಗೆಲ್ಲ ರೀ ಅವ್ರ ಪ್ರಕಾರ ರೀ ಅವ್ರ ಹೇಳ್ ಕರಿ ಅಂತಂದಿರ್ಲ ರೀ. ನಾನ್ ಆ ಪ್ರಕಾರ ರೀ ನಾನ್ ಕರ್ದಿನ ಅವ್ರಿಗೆ ಸರಿಗ್ರಿ. ಸರ್ ನಾ ಹಿಂಗ್ರಿ ಲವರ್ ತರ ಹಂಗ್ ಮಾತಾಡಂತ ಹಿಂಗ್ ಇದು ಮಾಡಿರ್ಲ ಅವ್ರಿ. ಅಂದಸ್ಕೇಸಿನ್ ನಾ ಮಾತಾಡಿನ್ರಿ ಸರ್, ಬರ್ರಿ ಆಯ್ತ್ ತಗೋರಿ ಅಂತ ಹಿಂಗ್ ಕರ್ದ್ ಲಾಡ್ಜಿಗ್ ಬಾನು ಅಂತ ಅಂದಿರವ ಹನುಮಂತ ಎಳಸಂಗಿ ರೀ. ಆಯ್ತ್ರ ಸರಿಗ್ ನಾನ್ ರೀ ಲಾಡ್ಜಿಗ್ ಬಾ ಅಂತ ಅಂತಂದಿದ್ದರಿ. ಅವ್ರೇ ಲಾಡ್ಜ್ ಎಲ್ಲಾ ಇದು ಮಾಡಿರ್ತಾರ್ರಿ. ನೀನ್ ಹೋಗ್ ಕರ್ಕೊಂಡ್ ಹೋಗೋನಿಗೆ ನಾನ್ 4 ಮಂದಿ ಹುಡುಗರಿಗೆ ಕಳಿಸ್ತೀನಿ ಅಂತಾನೆ ಎಳಸಂಗಿ ರೀ, ಹನುಮಂತ ಎಳಸಂಗಿ ರೀ. ಕಳ್ಸ್ ಕೇಸಿಂದ್ರಲ್ಲ ರೀ ಅವ್ರ ವಿಡಿಯೋ ಮಾಡ್ಕೋತಾರ ನಾವ್ ಹೋಗಿದ್ದದು. ಹೋಗ್ ಕೇಸಿಂದ ವಿಡಿಯೋ ಮಾಡ್ಕೊಂಡ್ ಕೇಸಿಂದಲ್ಲ ರೀ, ವಿಡಿಯೋ ಮಾಡ್ಕೊಂಡ್ ಕೇಸಿಂದಲ್ಲ ರೀ ಅವ್ರ ನಾವ್ ಹಿಂಗ್ ಲಾಡ್ಜಿಗ್ ಹೋಗಿದ್ದು ಆಯ್ತು, ರೂಮ್ನಾಗ ಹೋಗಿದ್ದು ಅದೆಲ್ಲ ವಿಡಿಯೋ ಮಾಡ್ಕೊಂಡ್ ಕೇಸಿಂದಲ್ಲ ರೀ. ಆಮ್ಯಾಕ್ ನಾವ್ ಅಲ್ಲಿಂದಲ್ಲ ರೀ ಆ ಹುಡುಗರಿಗೆ ಅಂಜಿ ನಾವ್ ಹೊರಗ್ ಬರ್ತೇವಲ್ಲ ಈಗ ರೀ, ಹಂಗ್ ಮಾಡಂತ ಅವ್ರೇ ಹೇಳಿರ್ತಾರ್ರಿ. ಆಮ್ಯಾಕ್ ಇಲ್ಲ ರೀ ಹುಡುಗರಿಗೆ ಅಂಜ್ ಕೇಸಿಂದ್ರಿ ಆ ಪೊಲೀಸ್ ಇರ್ತಾನಲ್ಲ ಅವ ರೀ ಇಷ್ಟೇ ಅಲ್ಲ ರೀ, ಅವನು ಅಂಜ್ತಾನ್ರಿ ಆ ಟೈಮ್ ರೀ. ಅಂಜ್ ಕೇಸಿಂದಲ್ಲ ರೀ, ಸರ್ ನನಗ್ ಅಂಜಿಕೆ ಹೊಂಟವ್ರಿ ಸರ್, ನಾನ್ ಹೋಗ್ತೀನ್ರಿ ಅಂತ ನಾನ್ ಅಂದಿರ್ತೀನಿ ಆ ಸರಿಗ್ರಿ. ಅಂದ್ ಕೇಸಿಂದ ನಾವ್ ಹೊರಗ್ ಬಂದ್ ಬಿಟ್ಬಿಡ್ತೀನ್ರಿ ಅವಾಗ್ರಿ. ಬಂದಾಗೆಲ್ಲ ರೀ ಅವ್ರ ಏನ್ ಮಾಡ್ತಾರ್ರಿ, ಆ ಪೊಲೀಸರು ಬ್ಲಾಕ್ ಮೇಲ್ ಮಾಡ್ತಾರ್ರಿ ಅವ್ರಿ. ಆ ಸರಿ ಹನುಮಂತ ಎಳಸಂಗಿ ಅವ್ರು ಮತ್ರಿ ಶ್ರೀಕಾಂತ್ ರೆಡ್ಡಿ ಆಯ್ತು, ಚೆನ್ನುಬಾಯಿ, ಇದು ಲೆಂಗ್ಟಿ ರಾಜು, ಪರ್ಬು ಅಂಬೋರ್ರಿ, ಅವ್ರ ಬಲ್ಲೇ ಇರ್ತಾರ ಅವ್ರ ಅಷ್ಟು ಮಂದಿ ರೀ. ಅವ್ರ 4 ಜನ 5 ಜನ ಬಂದ್ ಕೇಸಿಂದ ನನಗಿಲ್ಲ ರೀ ಚಿತ್ರಹಿಂಸೆ ಕೊಡೋದು ಆಯ್ತು, ಇದು ಮಾಡತ್ತಾರ ಅವ್ರು. ನನ್ ಗಂಡನ ಮನ್ಯಾಗ ಬಿ ಅವ್ರ ಲಾಡ್ಜಿಗೆ ಹೋಗಿದಿಲ್ಲ ರೀ, ಅದು ಫೋಟೋ ತೆಕ್ಕೊಂಡಿಲ್ಲ ರೀ. ನನ್ ಗಂಡನ ಮನೆಗೆ ಅವ್ರಿಗೆ ತೋರಿಸ್ತಾ ಅಂಬದ್ರಿ, ನನಗ್ನು ಬ್ಲಾಕ್ ಮೇಲ್ ಮಾಡದ್ರಿ. ನೀ ಮಾಡ್ಲಿಲ್ಲ ಅಂತಂದ್ರ ಈಗ ಅವ್ನಿಗೆ FIR ಮಾಡು ಹಂಗ ಹಿಂಗ ಎಲ್ಲ ಹೇಳಿರ್ತಾರ ಅವ್ರು ನನಗ್. ಆಯ್ತು ಒಂದ್ ಪರವಾಗಿಲ್ಲ ರೀ, FIR B ಮಾಡ್ಬಿಡ್ತೀನಿ ನಾನ್ರಿ. ಕೋರ್ಟಿಗ್ನು ಹೋಗ್ಯದ್ರಿ, ಆಯ್ತು ಕೇಸ್ ಎಲ್ಲಾ ಆಗ್ಯದ್ರಿ, ಸಸ್ಪೆಂಡ್ ಆಗ್ಯಾನ್ರಿ, ಎಲ್ಲಾ ಆಗ್ಯದ ಅವ್ನ್ರಿ, ಇಜ್ಜತ್ ಎಲ್ಲಾ ಅವ್ನ್ದು ಹೋಗ್ಯದ್ರಿ, ನಂದನು ಹೋಗ್ಯದ್ರಿ. ಮೀಡಿಯಾದಾಗ ಅವಾಗ ಮಾತಾಡ್ಬಳಕ್ರಿ ಅಂದ್ರನು ಅವ್ರಲ್ಲ ರೀ, ಆ ಪೊಲೀಸಗ್ಲ ರೀ 36 ಲಕ್ಷ ಬೇಡ್ತಾರ್ರಿ. ಆ ಟೈಮಿಗೆ ಇವ ಹನುಮಂತ ಎಳ್ಸಂಗಿರಿ, ನನ್ ಕುಂದ್ರಸ್ಕೊಂಡೇರಿ ಅಲ್ಲೇ ರೀ. ಅವ್ನ್ ಬಲ್ ನಾ 36 ಲಕ್ಷ ಬೇಡಮ್ಮಿ, ನಿಂಗ ಸೆಟ್ಲ್ ಮಾಡ್ತೀನಿ ಹಂಗ ಹಿಂಗ ಎಲ್ಲಾ ಹೇಳ್ತಾನ್ರಿ. ಏನ್ ಬಿ ಇಜ್ಜತ್ ಹೋದ್ರ ಬಿ ನಿಮ್ ಊರನ್ನವ್ರಿಗೆ ಆಯ್ತ್ 36 ಲಕ್ಷದಾಗ ನಿಂಗ್ ಒಂದ್ 10 ಲಕ್ಷ ಕೊಡ್ತೀನಿ, ನೀನ್ ಎಲ್ ಬೇಕಾದಲ್ಲಿ ಇರು ಅಂತ ಅಂತನ್ರಿ ಆ ಟೈಮಿಗೆ ಅವ. ನನಗ್ 36 ಲಕ್ಷ ಬಿ ಬ್ಯಾಡ್ರಿ, ಏನು ಬ್ಯಾಡ್ರಿ, ನೀವು ಬ್ಲಾಕ್ ಮೇಲ್ ಮಾಡ್ರಿ ಅದು, ನೀವು ಬ್ಲಾಕ್ ಮೇಲ್ ಮಾಡ್ಕೇಸಿಂದ ಅದು ಎಲ್ಲಾ ನೀವೇ ತಿನ್ರಿ, ನನ್ ಗಂಡನ್ ಮನೆಗೆ ನನಗ್ ಇಸ್ಕೊಡ್ರಿ, ನನ್ ಗಂಡನ್ ಮನೆಗೆ ಒಪ್ಪಿಸ್ರಿ ಅಂತ ನಾನ್ ಅಂದಿರ್ತೀನಿ ಅವ್ರಿಗೆ. ಆಯ್ತ್ ತಗೋ ಅಮ್ಮ, ನಾನ್ ಎಲ್ಲಾ ಮಾಡ್ತೀನಿ, ಯಾವ ಪೊಲೀಸರ್ ಬಿ ಏನ್ ಹೇಳೋರ್ ಬಿ ನಂದೇ ಮಾತ್ ಕೇಳ್ತೀನಿ ಅಂತ ಅವ್ರ ಅವಾಜ್ ಹಾಕ್ತಾರ ನನಗ್ರಿ. ಅವಾಜ್ ಹಾಕೇಸಿಂದಲ್ಲ ರೀ ನಾನೇನ್ ಮಾಡ್ತೀನ್ರಿ ಆ ಟೈಮಿಗೆಲ್ಲ ರೀ, ಆಯ್ತ್ ತಗೋರಿ, ನನಗೆ ನನ್ ಗಂಡನ್ ಮನೆಗಿನವ್ರಿಗೆ ನಂಗ ಒಯ್ದು ಒಪ್ಪಸ್ರಿ, ನನ್ ಮಕ್ಕಳು ಅವರಿ ಎರಡು, ನನ್ ಮಕ್ಕಳು ಮಾರಿರ ನೋಡಂತಿಲ್ಲ ರೀ. ಆ ಟೈಮಿಗೆ ನಾನು ಅವ್ರಿಗೆ ಹೇಳಿರ್ತೀನ್ರಿ.
ಅವ್ರ ಕಡೆಯಿಂದ 1 ಲಕ್ಷ ರೂಪಾಯಿನೂ ನೀವೇ ತಗೊ ನಿಮ್ ಕಡೆಯಿಂದ ತಗೊಳ್ ಸ್ವಚ್ಛ ಅದು ಒಯ್ದು ಕೊಡ್ತೀರಿ.
ನನಗಿಲ್ಲ ರೀ ಆ ಟೈಮಿಗಿಲ್ಲ ರೀ 36 ಲಕ್ಷ ಅವ್ರು ತಗೊಂಡಾರಂತನೂ ನನಗ್ ಗೊತ್ತಿಲ್ರಿ ಅದ್ರ ಬಗ್ಗೆದಾಗ್ರಿ. ಅವ್ರ ಬಲ್ರಿ ಅವ್ರ್ ಕೊಟ್ಟಿದ್ದಿಲ್ಲ ರೀ 10 ಲಕ್ಷ ಅಂತ, ಅದು ಹಿಂದಿನ ಗಡಿ ಗೊತ್ತಾಗ್ಯದ ನನಗ್ 10 ಲಕ್ಷ ಕೊಟ್ಟಿದ ಅಂತ್ರಿ. ಅವ್ರ ಏನ್ ಮಾಡ್ಯಾರ್ಲಿ ರೀ, ಮಹಿಳಾ ಪೊಲೀಸ್ ಸ್ಟೇಷನ್ ಎದುರ ನನಗ್ರಿ 1 ಲಕ್ಷ ಕೊಟ್ಟಾರ ಅಂತ ಏರ್ ಕಾರಿನಾಗೆ ಕೊಟ್ಟಾರ್ರಿ. 1 ಲಕ್ಷ ಕೊಟ್ ಕೇಸಿಂದಿಲ್ಲ ರೀ, ಅದು ಅಲ್ಲೇ ತಗೊಂಡ್ ಬಿಡ್ತಾರ ಅವ್ರು.
ಇನ್ನು ಹನಿ ಟ್ರ್ಯಾಪ್ನಿಂದ ಹಣ ತೆಗೆದುಕೊಂಡಿದ್ದ ಆರೋಪಿ ತಪ್ಪೊಪ್ಪಿಕೊಂಡಿದ್ದಾನೆ. ಪ್ರಕರಣದ ಆರೋಪಿ ಪ್ರಭು ಹಿರೇಮಠ ವಿಡಿಯೋ ಬಿಡುಗಡೆ ಮಾಡಿ ಉದ್ಯಮಿ ವಿನೋದ್ಗೆ ಹನಿ ಟ್ರ್ಯಾಪ್ ಮಾಡಿ ಹಣ ವಸೂಲಿ ಮಾಡಿದ್ದು ನಿಜ. 6 ಲಕ್ಷ ನನ್ನ ಅಕೌಂಟ್ಗೆ RTGS ಮಾಡಿದ್ದಾರೆ. ಅದಾದ ಬಳಿಕ ನಮ್ಮ ಮಾವನ ಅಕೌಂಟ್ಗೆ 8 ಲಕ್ಷ ಹಣ ಹಾಕಲಾಗಿದೆ ಎಂದು ಹೇಳಿದ್ದಾನೆ.
ರಾಜು ಲೆಂಗ್ಟಿ ಅನ್ನೋರು ನನ್ನ ಅಕೌಂಟಿಗೆ ಒಂದು 6 ಲಕ್ಷ ರೂಪಾಯಿ RTGS ಮಾಡ್ಯಾರ. ಆಮೇಲೆ ಇನ್ನೂ ಒಂದು 8 ಲಕ್ಷ ರೂಪಾಯಿ ಒಬ್ಬರ್ಬು ನಾನು ನಿನಗೆ RTGS ಮಾಡ್ತೀನಿ, ನೀ ವಿಡ್ರಾಲ್ ಮಾಡ್ಕೊಂಬಾ ಅಂತಂದ್ಮೇಲೆ ನಾ ಏನಂದ, ನನ್ನ ಅಕೌಂಟಿಗೆ ಬೇಡಣ್ಣ, ಅಷ್ಟು ವಿಡ್ರಾಲ್ ಆಗಲ್ಲ, ಇಲ್ಲ ನಿಮ್ಮ ಮನೆಗಿನವ್ರದ್ದು ಯಾರ್ದಾರೆ ಕೊಡು ಅಂತಂದ್ಮೇಲೆ ನಿಮ್ಮ ಅಕ್ಕೋರ್ದರೆ ಕೊಡು, ಇಲ್ಲ ನಿಮ್ಮ ಮಾಮವ್ರದಾರೆ ಯಾರ್ದಾರೆ ಕೊಡು ಅವ್ರು ಅಂತಂದ್ಮೇಲೆ ನಾ ಏನಂದ, ನಮ್ಮ ಮಾಮವ್ರದ್ದು ಕೊಡ್ತೀನಣ್ಣ, ಅವ್ರು ನಮ್ಮ ಮಾಮವ್ರದ್ದು ಟ್ರಾನ್ಸಾಕ್ಷನ್ ಅದಣ್ಣ, ಅವ್ರು ಮತ್ತೊಬ್ಬರ ಬಲ್ಲಿ ಫೈನಾನ್ಸ್ ಕೆಲಸ ಮಾಡ್ತಾರೆ, ಅವ್ರದ್ದು ಕೊಡ್ತೀನಣ್ಣ, ಅವ್ರು ತೆಗಿಬೋದಣ್ಣ ಅಂತೇಳಿ ನಾ ಏನು ಮಾಡ್ದೆ, ಅವ್ರ ಅಕೌಂಟಿಗೆ ಚೆಕ್ ಕೊಡು ಅಂತಂದ್ರಿ ಸರ. ಚೆಕ್ ಕೊಟ್ರಿ ಅವ್ರಿಗೆ. ಚೆಕ್ ಕೊಟ್ಟ ಮೇಲೆ ಏನಾಯ್ತು ರೀ, ವಿಡ್ರಾಲ್ ಮಾಡ್ಕೊಂಬಂದ್ರಿ. ವಿಡ್ರಾಲ್ ಮಾಡ್ಕೊಂಬಂದ್ಮೇಲೆ ಹನುಮಂತ ಎಳಸಂಗಿ ಸಾಬರ್ ಬಲ್ಲಿ ರೊಕ್ಕ ಒಯ್ದು ಕೊಡೋದ ನನಗೆ ಅಂಥೇಳಿ ನನಗೆ ಮುಂಜಾನೆ ಮಾರ್ನಿಂಗ್ ಬಂದನ್ರಿ. ವಿಡ್ರಾಲ್ ಮಾಡ್ಕೊಂಡು ಬಂದು ಮಾರ್ನಿಂಗ್ ಮನೆಗೆ ಬಂದ್ಮೇಲೆ ನನಗೆ ಏನಂದನ್ರಿ, ರೊಕ್ಕ ಕೊಡು ಸರ್ ಮನೆಗೆ ಹೋಗಿ ಬರಮು, ರೊಕ್ಕ ಕೊಡೋದ ಅಂಥೇಳಿ.
ಅಂತೇಳಿ ಆಯ್ತು ನೀ ಬಿ ಬಾ, ನಾನು ಬರ್ತೀನಣ್ಣ ಅಂತೇಳಿ ನಾನು ಹೋದ್ರಿ ಸರ್ ಅವ್ರು ಕೂಡ. ಹೋದ್ಮೇಲೆ ನನಗೇನಾಯಿತು, ನನಗೆ ದೂರ ನಿಂದ್ರ ಅಂದ್ರು ರೀ ಸರ್ ಅವರು. ದೂರ ನಿಂದ್ರ ಅಂಬೋದು ನನಗೆ ಇಲ್ಲಣ್ಣ ನಾನು ಬರ್ತೀನಿ ನಾನು ಬರ್ತೀನಿ ಅಂದ್ರೆ ಬ್ಯಾಡ ನೀ ಬರಬೇಡ ಅಂತಂದ್ರಪ್ಲೆ ಅಂದ್ರೂ ನಾ ಹೋಗಿನಿ ರೀ ಸರ್, ಅವ್ರ ಸಂಗಟ ಹೋಗಿನಿ ರೀ. ಹೋಗಾದ್ಮೇಲೆ ಮನೆಗೆ ಹೋಗಿ ರೊಕ್ಕ ಕೊಟ್ಟು ಬಂದಿದ್ದೇವೆ ರೀ ಸರ್. ಬೇಕಾದ್ರೆ ಒಂದು 20 ದಿವ್ಸ ಹಿಂದಿದ್ದಾಗ, 20 ದಿವ್ಸ ಹಿಂದಿದ್ದಾಗ ಅವ್ರ ಮನೆಗೆ ಹೋಗಿದ್ದು ಕ್ಯಾಮ್ರಾ ಅದ ರೀ ಸರ್, ಯಳಸಂಗಿ ಸಾಬ್ರ ಮನೆಗೆ. ಅವು ಯಾವ ದುಡ್ಡ ಅಂತಂದ್ರೆ ರಾಜು ಲೆಂಗ್ಟಿ ನನಗೆ ವಿನೋದ್ ರೀ, ರಾಜು ಲೆಂಗ್ಟಿ ಅನ್ನೋರಿಗೆ RTGS ಮಾಡ್ಯಾನಂತ ರೀ. ನನಗೆ ಹೇಳಿದ್ದು ಬರೀ 28 ಲಕ್ಷ ರೀ ಸರ್. ಅವ ಎಷ್ಟು ತೊಗೊಳನೋ ಏನು ಸುದ್ದಿ ಅದು ನನಗೆ ಗೊತ್ತಿಲ್ಲ ರೀ. ಅದ್ರಾಗ ನನಗೆ ಬರೀ 14 ಲಕ್ಷ ರೂಪಾಯಿ ಕೊಟ್ಟಾನ ರೀ. ಕೊಟ್ಟು ಏನು ಮಾಡ್ಯಾನ, ನನಗೆ RTGS ಮಾಡ್ಯಾನ ರೀ. ಅವೇ 14, 6 ಲಕ್ಷ, 6 ಲಕ್ಷ ಒಂದು, 8 ಲಕ್ಷ ಒಂದು ಅವು ಕೊಟ್ಟಿವೆ. ಸಾಬರು ಕೊಡಮ್ಮ, ಸಾಬರು ಯಳಸಂಗಿ ಸಾಬರ ಮನೆಗೆ ಕೊಡಂಬ ಅಂತೇಳಿ ನನಗೆ ಈ ಥರ ಕರ್ಕೊಂಡೊಯ್ದು ಅವ್ರ ಮನೆಗೆ ಹೋಗಿ ಕೊಟ್ಟು ಬಂದಿದ್ದೇವೆ ರೀ ಸರ್. ಒನ್ ಟೈಮ. ಮತ್ತೊಂದು ಟೈಮ ಒಂದು ಅವ ಯಳಸಂಗಿ ಸಾಬ್ರಿಗೆ ಕೊಡೋದ ಅಂತೇಳಿ ಒಂದು 2-3 ಸಲ ಹೇಳೀನಿ ರೀ ನನಗೆ ರೊಕ್ಕ ದುಡ್ಡು ಕೊಡೋದ ತೊಗೊಂಬ ತೊಗೊಂಬ ಅಂತೇಳಿ. ಅದು ಆದಮೇಲೆ ಸರ ನನಗೆ ಬ್ಲ್ಯಾಕ್ ಮೇಲ್ ಮಾಡ್ಯಾನ ರೀ ರಾಜು ಲೆಂಗ್ಟಿ ಅನ್ನವ. 2-3 ಸಲ ಮತ್ತೊಂದು ಹುಡುಗಿಗೂ ನಾ ಜಾಬ್ ಹಚ್ಚಿ ಕೊಡ್ತೀನಿ ಅಂತೇಳಿ ಅವ್ರ ಬಲ್ನೂ ದುಡ್ಡು ಇಸ್ಕೊಟ್ಟೀನಿ ರೀ ಸರ್ ಅವನಿಗೆ. ಅದನ್ನು ನನಗೆ ರೊಕ್ಕ ದುಡ್ಡನ್ನು ಕೊಡಲಾಗ್ಯಾನ ರೀ ಸರ, ಮತ್ತು ಕೆಲಸನೂ ಹಚ್ಚಿ ಕೊಡಲಾಗ್ಯಾನ ರೀ ಸರ್. ಅವ್ರು ದುಡ್ಡು ಕೊಡು ಅಂದ್ರೆ ಅವ್ರ ಕೆಲಸ 2-3 ವರ್ಷ ಐತ್ರಿ ಸರ್. ಈಗ ದುಡ್ಡು ಕೊಡು ಅಂದ್ರೆ ಅವ್ರ ಕೆಲಸ ಮ್ಯಾಗಿನವರು ಫೋನ್ ಎತ್ತಲಾಗ್ಯಾರ, ಅದು ಮಾಡಲಾಗ್ಯಾರ, ಇದು ಮಾಡಲಾಗ್ಯಾರ ಅಂತೇಳಿ ನನಗೆ ಫೋನ್ ಎತ್ತಲಾಗ್ಯಾನ ರೀ ಸರ. ಫೋನ್ ಹಚ್ಚರ್ನು ನನಗೆ ಬೈತಾನೆ ರೀ ಸರ, ಅಂಜಿಸ್ತಾನೆ ರೀ. ಇಲ್ಲ ನಿನಗೆ ಕೇಸ್ ಮಾಡ್ತೀನಿ, ಅಟ್ರಾಸಿಟಿ ನಿನ್ನ ಮೇಲೆ ಕೇಸ್ ಮಾಡ್ತೀನಿ, ಅಂಜಿಸ್ತೀನಿ ನಿನಗೆ, ನಿಮ್ಮ ಮನೆಗಿನವ್ರಿಗೆ ಜೀವ ಬೆದರಿಕೆ ಹಾಕ್ತೀನಿ, ಖಲಾಸ್ ಮಾಡ್ತೀನಿ, ಇಲ್ಲ ನಾನು ನಿಂಗೂ ಖಲಾಸ್ ಮಾಡ್ತೀನಿ ಅಂತ ಈ ಥರ ನನಗೆ ಜೀವ ಬೆದರಿಕೆ ಹಾಕ್ಯಾನ ರೀ ಸರ್.
ಯುವತಿ ಹಾಗೂ ಆರೋಪಿ ರಾಜು ಲೆಂಗ್ಟಿ ಫೋನ್ ಸಂಭಾಷಣೆ ಆಡಿಯೋ ವೈರಲ್ ಆಗಿದ್ದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಕಲಬುರಗಿ ಹನಿ ಟ್ರ್ಯಾಪ್ ಗ್ಯಾಂಗ್ ಸಕ್ರಿಯವಾಗಿದೆ ಎಂಬ ಪ್ರಶ್ನೆ ಹುಟ್ಟಿಕೊಳ್ಳುತ್ತಿದೆ. ಇತ್ತ ಈ ಕುರಿತು ಮಾಧ್ಯಮಗಳಿಗೆ ಸ್ಪಷ್ಟನೆ ನೀಡಿದ ದಲಿತ ಸೇನೆ ರಾಜ್ಯಾಧ್ಯಕ್ಷ ಹನುಮಂತ ಯಳಸಂಗಿ ಆರೋಪವನ್ನು ಅಲ್ಲಗೆಳೆದಿದ್ದಾರೆ. ದಲಿತ ಸೇನೆ ವಿರುದ್ಧ ಆಕ್ಟಿವ್ ರೌಡಿ ಗ್ಯಾಂಗ್, ದಲಿತ ಸೇನೆ ವಿರುದ್ಧ ಹನಿ ಟ್ರ್ಯಾಪ್ ಆರೋಪ ಸತ್ಯಕ್ಕೆ ದೂರಾಗಿದೆ. ಅವರೆಲ್ಲ ಇಷ್ಟು ದಿನ ತಲೆ ಹೊಡೆಯುತ್ತಿದ್ದರು, ಈಗ ತಲೆ ಹಿಡಿಯುತ್ತಿದ್ದಾರೆ.
ಯಾರೋ ಅದರೊಳಗೆ ಒಬ್ಬರು ಮಾತ್ರ ನನಗೆ ಗೊತ್ತಿಲ್ಲ, ನಮ್ಮ ಗುಲ್ಬರ್ಗಾದ ಡೊಂಗರ್ಗ ಅಂತ ಯಾವ್ದು ಒಂದು ಊರು, ಒಂದು ಹುಡುಗಿ ಮಾತ್ರ ನಮ್ಮಲ್ಲಿ ಬಂದಿದ್ರು ಅದ್ರೊಳಗೆ. ಅದೊಂದು ಬಿಟ್ಟು ಬೇರೆ ಇನ್ನೂ 2-3 ಜನ ಹುಡುಗಿಯರ್ದು ಅವ್ರ ಹೆಣ್ಮಕ್ಳದ್ದು ಯಾರು ಗೊತ್ತಿಲ್ಲ ನಮ್ಗೆ. ಅವ್ರ ಮುಖಾಂತರ ಈಗ ನನ್ನ ಹನುಮಂತ ಯಳಸಂಗಿ ನಾವು ಅವ್ರ ಕಚೇರಿಗೆ ಹೋಗಿದ್ದೀವಿ, ಅವ್ರು ಆ ಕೋರ್ಟಿಗೆ ಹೋಗಿ ಅವ್ರ ಸಂಗಡ ಮಾತಾಡಿದ್ವಿ. ಮಾತಾಡಿದ ನಂತರ ನೀವು ಅವ್ನಿಗೆ ಸಹಕಾರ ನೀಡಬೇಕು ಅಥವಾ ನನ್ನ ಜೊತೆಗೆ ನಾವು ಹೇಳ್ದಂಗೆ ಮಾತು ಕೇಳಬೇಕು ಅಂಥೇಳಿ ನನಗೆ ಲೈಂಗಿಕವಾಗಿ ಬಳಸ್ಕೊಂಡ್ರು ಅಂತ ಬಂದರು. ಅದ್ರಾಗ ಲೈಂಗಿಕವಾಗಿ ಬಳಸ್ಕೊಂಡ್ರು ಅಂತಂದಾಗ ಲೈಂಗಿಕ ಬಳಸ್ಕೊಂಡ್ರು ಅಂತ ಆ ಒಂದು ಬೇಸಿಸ್ ಮ್ಯಾಗ ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನ್ 376 of IPC ಒಳಗೆ ಕೇಸ್ ರಿಜಿಸ್ಟರ್ ಆಗ್ಯದ, ಅಂದ್ರೆ ರೇಪ್ ಕೇಸ್ ರಿಜಿಸ್ಟರ್ ಆಗ್ಯದ. ಈಗ ನಾವೇನು ಹೇಳಕತ್ತಿದ್ವಿ, ಈ ಏನು ಹುಡುಗಿಯರು ಕರ್ಕೊಂಬಂದಿರಲ್ಲ, ಈ ಏನು ಪ್ರೆಸ್ ಮೀಟ್ ಮಾಡಿದ್ರಲ್ಲ, ಈ ಪ್ರೆಸ್ ಮೀಟ್ ಮಾಡಿದವರು ಇವ್ರ ವಿರುದ್ಧ ಈ ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ಕೇಸ್ ರಿಜಿಸ್ಟರ್ ಆಗೋದು ಮೊನ್ನೆ ಆರ್ಮ್ಸ್ ಆ್ಯಕ್ಟ್ನಾಗ ಕಪ್ನೂರು ರಾಜು ಅಂಡ್ ಗ್ಯಾಂಗ್ ಅಂತೇಳಿ, ಗುಂಡಾ ಬಂದೂಕ್ ಪಡೆ ಅಂತೇಳಿ ಈ ಅದೇ ಗ್ಯಾಂಗ್ ಇಲ್ಲಿ ಇದ್ರೊಳಗೆ ಅವ್ನು ಬಚಾವ್ ಆಗೋ ಸಲುವಾಗಿ ಈ ಟೀಮ್ಗೆ ರೆಡಿ ಮಾಡ್ಕೊಂಬಂದು ನನ್ನ ವಿರುದ್ಧ. ನಾನು ಹೇಳ್ತೀನಿ, ಅವ್ರದ್ದೊಂದು FIR ನೋಡಿದೆ ನಾನು. FIR ನೋಡಿದ್ರೆ ಆರನೇ ತಿಂಗಳದಾಗ 25 ತಾರೀಕಿಂದ 3-4 ದಿನ ಡೇಟ್ ಹೇಳ್ತಾರೆ. 6ನೇ ತಿಂಗಳು ಅಲ್ಲಿಂದ ಇಲ್ಲಿ ತನಕ ನನಗೆ ನಿರಂತರ ಕಿರುಕುಳ ನೀಡುದು ಅಂತ ಹೇಳ್ತಾರೆ. ಮತ್ತು 6ನೇ ತಿಂಗಳು ಇನ್ಸಿಡೆಂಟ್ ಆಗಿತ್ತಂದ್ರೆ ನೀವು 7ನೇ ತಿಂಗಳು ಕೇಸ್ ರಿಜಿಸ್ಟರ್ ಮಾಡಬೇಕಾಯ್ತು, ನೆಕ್ಸ್ಟ್ 8ನೇ ತಿಂಗಳು ಕೇಸ್ ರಿಜಿಸ್ಟರ್ ಮಾಡ್ಬೋದು. ನನಗೆ ಎಳಸಂಗಿ ರೇಪ್ ಮಾಡಿದಾರೆ, ನನಗೆ ಎಳಸಂಗಿ ನನಗೆ ಇದು ಮಾಡಿದಾರೆ ಅಂತ ಹೇಳ್ತೀವಿ ನೀ. ಮತ್ತು ಅದು ಎಲ್ಲ ಬಿಟ್ಟು ಈಗ ನಾವು ಈ ಕಪನೂರು ರಾಜ ಆ್ಯಂಡ್ ಏರ್ ಗ್ಯಾಂಗ್ ವಿರುದ್ಧ ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ದಾಗ ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಯಾಕಂದ್ರೆ 1,86,00,000 ರೂಪಾಯಿ ಬೆಂಗಳೂರು ಹೆಣ್ಮಕ್ಳು ಶ್ರೀಮತಿ ಜ್ಯೋತಿ MS ಅಂತ ಲಿಂಗಾಯತ್ ಹೆಣ್ಮಕ್ಳು ನಮ್ಮ ಹತ್ರ ಬಂದಿದ್ರು. ಆ ಹೆಣ್ಮಗಳ ಪರವಾಗಿ ಏನು ಇಲ್ಲಿ ಕರಿಬಸಪ್ಪನ ಹೋಗಿದ್ದೀವಿ. ಕರಿಬಸಪ್ಪನ ಹೋದ ನಂತರ ಈ ಕಪನೂರು ರಾಜ ಕರಿಬಸಪ್ಪ ನಮ್ಮ್ಯಾಗ ಈ ನಮ್ಮ ಇದ್ರ ನಮ್ಮ ಕಚೇರಿ ಬಂದು ಒಂದು ಬಂದು ಖರ್ಚು 1 ಲಕ್ಷ ರೂಪಾಯಿ ತೊಗೊಂಡು ಹೋದ್ರಿ, ಏನು ಕೇಸ್ ಮಾಡಿದ್ರಿ. ಅದಾದ ನಂತರ ನಾವು ಪ್ರೆಸ್ ಮೀಟ್ ಮಾಡ್ತೀವಿ ಯೂನಿವರ್ಸಿಟಿ ರಾಜಣ್ಣ ಗ್ಯಾಂಗ್ ವಿರುದ್ಧ ಆ ಆರ್ಮ್ಸ್ ಆಕ್ಟ್ ವಿತ್ ಅಟ್ರಾಸಿಟಿ ಕೇಸ್ ಇರ್ತದೆ. ಇದು ಕೇಸ್ ರಿಜಿಸ್ಟರ್ ಆದ್ಮ್ಯಾಗ ಈ 3 ಜನಗಳು ಬಂದ್ರಲ್ಲ, ಈ 3 ಜನಗಳು ಯಾರು ಕಾಂಟ್ಯಾಕ್ಟ್ ಮಾಡಿದ್ರು? ನಾವು ಪೊಲೀಸ್ ಕಮಿಷನ್ ನಾವು ತಮ್ಮ ಮುಖಾಂತರ ಮತ್ತು ಜಿಲ್ಲಾಡಳಿತ ನಾವೇನು ಆಗ್ರಹ ಪಡುತ್ತೀವಿ ಅಂದರೆ, ಈ 3 ಜನಗಳು ಹೆಣ್ಮಕ್ಳೆಲ್ಲ, ಒಬ್ಬರು ಮುಂಬೈ ಅಂತ ಹೇಳ್ತಾರೆ, ಇನ್ನೊಬ್ಬರು ಸೋಲಾಪುರ ಎಲ್ಲೋ ಅಕ್ಕಲ್ಗೂಡ ಅಂತ ಹೇಳ್ತಾರೆ, ಒಬ್ಬರು ಇಲ್ಲೇ ಲೋಕಲ್ದವ್ರು ನಮ್ಮಲ್ಲಿ ಬಂದವರು. ಈ 3 ಜನಗಳಿಗೆ ಕಾಂಟ್ಯಾಕ್ಟ್ ಯಾರು ಮಾಡಿದ್ರು? ಈ 3 ಜನಗಳಿಗೆ ಪ್ರಿಪರೇಷನ್ ಯಾರು ಮಾಡಿದ್ರು? ಈ 3 ಜನಗಳಿಗೆ ಎಲ್ಲಿ ಮೀಟಿಂಗ್ ಮಾಡಿದ್ರು? ಈ 3 ಜನಗಳಿಗೆ ಕಾಂಟ್ಯಾಕ್ಟ್ ಯಾರ್ಯಾರು ಫೋನ್ಗಳ ಮುಖಾಂತರ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಗುಲ್ಬರ್ಗ ತರಲು ಪ್ರಯತ್ನ ಮಾಡಿದ್ರು? ಈ 3 ಜನಗಳು ಪ್ರೆಸ್ ಮೀಟ್ನಾಗೆ ಎಳಸಂಗಿ ಗೊತ್ತಿಲ್ಲ ಅಂದ್ರೂ ಕೂಡ ಎಳಸಂಗಿ ಹೆಸರು ಹೇಳ್ಬೇಕಂತೇಳಿ ಇವ್ರಿಗೆ ಯಾರು ತಯಾರು ಮಾಡ್ಕೊಂಡ್ಬಿಟ್ರು? ಈ ಎಳಸಂಗಿ ಹೆಸರು ಹೇಳೋ ಸಲುವಾಗಿ ಏನು ಪ್ರೆಸ್ ಮಾಡ SS Tawde ಅಂತೇಳಿ ಕರ್ಕೊಂಬಂದ್ರೆ ನಾವು ಆ SS Tawde ಅವನೇನು ಹೇಳ್ತಾನೆ ಅದ್ರೊಳಗೆ ಹೆಣ್ಮಕ್ಳಿಗೆ ಏನಪ್ಪ ಅಂದ್ರೆ ರೇಪ್ ಮಾಡಿದ್ರೆ ಅಂತ ಹೇಳ್ಕೊತಾನ. ಈ ಎಳಸಂಗಿ ರೇಪ್ ಮಾಡಿದ ನನ್ನ ಮಗ ಏನು SS Tawde ಮನೆಗೆ ಹೋಗಿ ಕರ್ಕೊಂಡು ರೇಪ್ ಮಾಡ್ದ, ಏನು ರಾಜಾ ಕಪೂರ್ ಮನೆಗೆ ಹೋಗಿ ಇವ್ರು ಕರ್ಕೊಂಡು ರೇಪ್ ಮಾಡ್ದ, ಏನು ಯಾವ ಲಾಡ್ಜ್ನಾಗ ಇವ್ರಿಗೆ ಕರ್ಕೊಂಡು ಹೋಗಿ ರೇಪ್ ಮಾಡ್ದ ನಾನು, ಅದು ಎಲ್ಲ ಡೀಟೇಲ್ಸ್ ಬೇಕಲ್ಲ. ಇದು ಎಲ್ಲ ಪೂರಾ ಡೀಟೇಲ್ ಮಾನ್ಯ ಪೊಲೀಸ್ ಆಯುಕ್ತರು ಗುಲ್ಬರ್ಗರು ಡೀಟೇಲ್ ಕಲ್ಲ ಇವ್ರು ಮೊದಲು ಕಾಲ್ ಡೀಟೇಲ್ಸ್ ಬರ್ಬೇಕು. ಇವ್ರಿಗೆ ಕರ್ಕೊಂಬಂದವ್ರು ಯಾರು, ಇವ್ರಿಗೆ ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡೋಕೆ ಇವ್ರಿಗೆ ದುಡ್ಡು ಕೊಟ್ಟಿದ್ದೆಷ್ಟು? ಈ SS Tawde Bhim army ಅಂತ ಡೂಪ್ಲಿಕೇಟ್ ಭೀಮ್ ಆರ್ಮಿ ಅಂತ ಬಂದದಲ್ವಾ, ಈ ಭೀಮ್ ಆರ್ಮಿ ಹೆಸರು ಮೇಲೆ ನನ್ನ ವಿರುದ್ಧ ಕಂಪ್ಲೇಂಟ್, ನನ್ನ ವಿರುದ್ಧ ಷಡ್ಯಂತ್ರ ಮಾಡಿ ಈ SS Tawde Ambedkar ಜಯಂತಿ ಇಲ್ಲಿ ತನಗೆ ಹಾಗೆ ಸಾಧಿಸ್ಲಿಕ್ಕಂದ್ರೆ ಕುತಂತ್ರಿಗಳು ಇವರು, ಇವರೆಲ್ಲ ಲ್ಯಾಂಡ್ ಗ್ರಾಬರ್ಸ್ಗಳು. ಈ ಕುತಂತ್ರಿಗೆ ಈ ಪ್ರೆಸ್ ಮೀಟ್ ಮಾಡ್ಬೇಕಂತ ದುಡ್ಡು ಕೊಟ್ಟವ್ರು ಯಾರು ಅನ್ನೋದ್ರ ಬಗ್ಗೆ ತನಿಖೆ ಆಗ್ಬೇಕಂತೇಳಿ ನಾನೇನಪ್ಪ ಅಂದ್ರೆ ಇವತ್ತು ತಮ್ಮ ಮುಖಾಂತರ ಆಗ್ರಹ ಪಡಿಸೋದಿನಿ. ಒಂದು ಸತ್ಯ ಅನ್ನೋದು ಬೆಂಕಿ ಇದ್ದಂಗೆ ಅರ್ಥ ಮಾಡ್ಕೊಳ್ರು. ಸತ್ಯ ಅನ್ನೋದು ಬೆಂಕಿ ಇದ್ದಂಗೆ ಬೆಂಕಿ ಮಿಗೆ ಎಷ್ಟು ಕಸ ಹಾಕ್ತಿರಲ್ಲ ಅದು ಸುಟ್ಟು ಭಸ್ಮ ಆಗ್ತಿರ್ತೀರಿ. ಇದು ಎಳಸಂಗಿ ಅನ್ನೋದು ಇದೇನನ್ನೋದು ಕೋರ್ಟ್ನಾಗ ಬಂದ್ರೆ ಸಾವಿರ ಸಾವಿರ ಜನಗಳು ಹೇಳ್ತಿರ್ತಾರಲ್ಲಿ. ಇವತ್ತು ಎಳಸಂಗಿಗೆ ಪೊಲೀಸ್ ಅರೆಸ್ಟ್ ಮಾಡ್ತಾನೆ ಸಾವಿರ ಸಾವಿರ ಜನಗಳು ಎಳಸಂಗಿ ಮನೆ ಮುಂದೆ ಬಂದು ಕುಂದ್ರಲಿಕತ್ತಾರ. ಈ ಭಾಗ್ಯ ನಿಮ್ಗೆ ಏನು ಕುತಂತ್ರ ಮಾಡ್ಕತ್ತಿರಲ್ಲ, ಕಳ್ಳರ್ತಾರೆ ತಿರುಗಾಡಕತ್ತಿರಲ್ಲ, ಇದು ಭಾಗ್ಯ ನಿಮಗಿಲ್ಲದು. ಇವತ್ತು ನಾನು ಪ್ರತಿ ಊರುಗಳ ಹಳ್ಳಿಗಳ ಜನಗಳು, ಅಲ್ಲಿ ದಲಿತ ಅಂತಿಲ್ಲ, ಅಲ್ಲಿ ಮುಸಲ್ಮಾನ್ ಅಂತಿಲ್ಲ, ಲಿಂಗಾಯತ್ ಅಂತಿಲ್ಲ, ಬ್ರಾಹ್ಮಣ ಅಂತಿಲ್ಲ, ಎಲ್ಲ ಜಾತಿ ಜನಾಂಗದವ್ರು ನಾವು ನಿಮ್ಮ ಜೊತೆಗಿದ್ದೀವಿ ಸರ್ ಅಂತ ಹೇಳಿ ಎಲ್ಲ ತನು ಮನ ಧನ ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳಕತ್ತಾರಲ್ಲ, ಇದು ನನಗೆ ಸಿಕ್ಕಂತ ಗೌರವ ಈ ಜಿಲ್ಲೆ ಒಳಗತ್ತೆ. ಅದಕ್ಕೆ.